ಹಲೋ ಮಕ್ಕಳೇ.
Hi teacher.
ಇವತ್ತು ನಾನು ಒಂದು ಗಿಳಿಯ ಅಭಿನಯ ಗೀತೆಯನ್ನು ನಾನು ನಿಮ್ಗೆ ಕಲಿಸ್ತೇನೆ. ನೀವು ಗಿಳಿ ನೋಡಿದೀರಾ ಮಕ್ಕಳೇ?
ಹಾ.
ಗಿಳಿ ನೋಡಿದೀರಾ?
ಹಾ.
ಗಿಳಿ ನಿಮ್ಗೆ ಇಷ್ಟನಾ?
ಹಾ.
ಯಾರಿಗೆಲ್ಲ ಇಷ್ಟ ಗಿಳಿ? ಆದರ್ಶನಿಗೆ ಇಷ್ಟ ಇಲ್ವಾ ಗಿಳಿ? ಹಾ, ಇಷ್ಟ ಇಲ್ವಾ? ಹಾ, ಇಷ್ಟ ಉಂಟಲ್ವಾ? ಎಲ್ಲರಿಗೆ ಗಿಳಿ ಅಂದ್ರೆ ಇಷ್ಟ ಅಲ್ವಾ? ಅದನ್ನು ಮುದ್ದು ಮಾಡುವಂತ ಆಗ್ತದಲ್ವಾ ನಮ್ಗೆ? ಹಾಗಾದ್ರೆ ಈ ಗಿಳಿಯ ಒಂದು ಸೂಪರ್ ಅಭಿನಯ ಗೀತೆಯನ್ನು ನಿಮ್ಗೆ ಹೇಳಿಕೊಡ್ತೇನೆ, ಆಗ್ಬೋದಾ ಮಕ್ಕಳೇ?
Yes teacher.
Okay. ಅಮ್ಮ ಅಮ್ಮ ಬಾರಮ್ಮ,
ಅಮ್ಮ ಅಮ್ಮ ಬಾರಮ್ಮ,
ಗಿಳಿಯದು ಬಂದಿದೆ ನೋಡಮ್ಮ,
ಗಿಳಿಯದು ಬಂದಿದೆ ನೋಡಮ್ಮ.
ಅಮ್ಮ ಅಮ್ಮ ಬಾರಮ್ಮ,
ಅಮ್ಮ ಅಮ್ಮ ಬಾರಮ್ಮ,
ಗಿಳಿಯದು ಬಂದಿದೆ ನೋಡಮ್ಮ,
ಗಿಳಿಯದು ಬಂದಿದೆ ನೋಡಮ್ಮ,
ಗಿಳಿಯದು ಬಂದಿದೆ ನೋಡಮ್ಮ,
ಗಿಳಿಯದು ಬಂದಿದೆ ನೋಡಮ್ಮ.
ಹಾರಲು ರೆಕ್ಕೆ ತಿನ್ನಲು ಕೊಕ್ಕು, ಆದರ್ಶ,
ಹಾರಲು ರೆಕ್ಕೆ ತಿನ್ನಲು ಕೊಕ್ಕು,
ಹಾರಲು ರೆಕ್ಕೆ ತಿನ್ನಲು ಕೊಕ್ಕು,
ಹಾರಲು ರೆಕ್ಕೆ ತಿನ್ನಲು ಕೊಕ್ಕು,
ಎಲ್ಲವ ಕೊಟ್ಟವರ್ಯಾರಮ್ಮ,
ಎಲ್ಲವ ಕೊಟ್ಟವ ಯಾರಮ್ಮ,
ಎಲ್ಲವ ಕೊಟ್ಟವರ್ಯಾರಮ್ಮ,
ಎಲ್ಲವ ಕೊಟ್ಟವ ಯಾರಮ್ಮ.
ಅಮ್ಮ ಅಮ್ಮ ಬಾರಮ್ಮ,
ಅಮ್ಮ ಅಮ್ಮ ಬಾರಮ್ಮ,
ಗಿಳಿಯದು ಬಂದಿದೆ ನೋಡಮ್ಮ,
ಗಿಳಿಯದು ಬಂದಿದೆ ನೋಡಮ್ಮ.
ಕೊಕ್ಕಿಗೆ ಕೆಂಪು ರೆಕ್ಕೆಗೆ ಹಸಿರು,
ಕೊಕ್ಕಿಗೆ ಕೆಂಪು ರೆಕ್ಕೆಗೆ ಹಸಿರು,
ಕೊಕ್ಕಿಗೆ ಕೆಂಪು ರೆಕ್ಕೆಗೆ ಹಸಿರು,
ಕೊಕ್ಕಿಗೆ ಕೆಂಪು ರೆಕ್ಕೆಗೆ ಹಸಿರು,
ಬಣ್ಣವ ಬಡಿದವರ್ಯಾರಮ್ಮ,
ಬಣ್ಣವ ಬಡಿದವ ಯಾರಮ್ಮ,
ಬಣ್ಣವ ಬಡಿದವರ್ಯಾರಮ್ಮ,
ಬಣ್ಣವ ಬಡಿದವ ಯಾರಮ್ಮ.
ಅಮ್ಮ ಅಮ್ಮ ಬಾರಮ್ಮ,
ಅಮ್ಮ ಅಮ್ಮ ಬಾರಮ್ಮ,
ಗಿಳಿಯದು ಬಂದಿದೆ ನೋಡಮ್ಮ,
ಗಿಳಿಯದು ಬಂದಿದೆ ನೋಡಮ್ಮ,
ಗಿಳಿಯದು ಬಂದಿದೆ ನೋಡಮ್ಮ,
ಗಿಳಿಯದು ಬಂದಿದೆ ನೋಡಮ್ಮ.
ಮುದ್ದಿನ ನುಡಿಯನ್ನು ಕಲಿಸುವೆ ನಿನಗೆ,
ಮುದ್ದಿನ ನುಡಿಯನ್ನು ಕಲಿಸುವೆ ನಿನಗೆ,
ಮುದ್ದಿನ ನುಡಿಯನ್ನು ಕಲಿಸುವೆ ನಾನು.
ಮುದ್ದಿನ ನುಡಿಯನ್ನು ಕಲಿಸುವೆ ನಾನು.
ಗಿಳಿಯನ್ನು ಹಿಡಿದು ತಾರಮ್ಮ.
ಗಿಳಿಯನ್ನು ಹಿಡಿದು ತಾರಮ್ಮ.
ಗಿಳಿಯನ್ನು ಹಿಡಿದು ತಾರಮ್ಮ.
ಗಿಳಿಯನ್ನು ಹಿಡಿದು ತಾರಮ್ಮ.
ಗಿಳಿಯನ್ನು ಹಿಡಿದು ತಾರಮ್ಮ. ದಶ.
ಗಿಳಿಯನ್ನು ಹಿಡಿದು ತಾರಮ್ಮ.
ಅಮ್ಮ ಅಮ್ಮ ಬಾರಮ್ಮ.
ಅಮ್ಮ ಅಮ್ಮ ಬಾರಮ್ಮ.
ಗಿಳಿಯದು ಬಂದಿದೆ ನೋಡಮ್ಮ.
ಗಿಳಿಯದು ಬಂದಿದೆ ನೋಡಮ್ಮ.
ಗಿಳಿಯದು ಬಂದಿದೆ ನೋಡಮ್ಮ.
ಗಿಳಿಯದು ಬಂದಿದೆ ನೋಡಮ್ಮ.
ಹೇಗಿತ್ತು ಹಾಡು?
ಚೆನ್ನಾಗಿತ್ತು.
Okay.
Thank you teacher.
Yeah, welcome my dear lovely children.